ಕುಟುಂಬಸ್ಥರೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಏನಿವತ್ತು ಯಾವುದೇ ಒಂದು ಸರ್ಕಾರದಿಂದ ಯಾವುದೇ ಯೋಜನೆ ಬರಬೇಕಾದ್ರೆ ಅದು ಮುಖ್ಯವಾಗಿ ಈ ರಾಜ್ಯದ ಜನಸಾಮಾನ್ಯರು ಕಟ್ಟೋ ತೆರಿಗೆ ಹಣದಿಂದ ಇವತ್ತು ಪ್ರತಿಯೊಂದು ಸರ್ಕಾರದಿಂದ ಆಗ್ತಕ್ಕಂಥ ಯೋಜನೆಗಳು, ಕಾರ್ಯಕ್ರಮಗಳು ಇವತ್ತು ಆ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಒಂದು ಯೋಜನೆ ಆಗ್ಬೋದು, ಯಾವುದೇ ಒಂದು ಕೆಲಸ ಆಗ್ಬೋದು, ಅದು ನೇರವಾಗಿ ಜನಗಳಿಗೆ ಅನುಕೂಲ ಆಗ್ಬೇಕಂತ ಸುಮಾರು ಬಾರಿ ಇವತ್ತು ನಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ತಂದು ನಮ್ಮ ಒಂದು ಅಧಿಕಾರಾವಧಿಯಲ್ಲಿ ಈ ಕ್ಷೇತ್ರದಲ್ಲಿ ಭಾಳಷ್ಟು ಬಡವರು ಇವತ್ತು ನಮ್ಮ ಚಿಲ್ಕಲ್ನೇರಪ್ಪ ಹೋಬಳಿ ಇರ್ಬೋದು, ಸಾದಲಿ ಇರ್ಬೋದು, ಎಸ್ ದೇವಗನಹಳ್ಳಿ ಮತ್ತು ನಮ್ಮ ದಿಬ್ಬೂರಹಳ್ಳಿ ಭಾಗದಲ್ಲಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಇವತ್ತು ಗಮನದಲ್ಲಿ ನಾವು ಇಟ್ಕೊಂಡು ನಮ್ಮ ಕ್ಷೇತ್ರದ ಬಡವ್ರಿಗೆ ಒಳ್ಳೇದಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ಅವರು ನನಗೆ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟವರ ಅಧಿಕಾರ ದುರುಪಯೋಗ ಆಗಬಾರ್ದು, ಈ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು, ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾಯಿದ್ದೀರಿ. ವಿಚಾರಗಳು ಹೇಳಿದರು ಈ ಅಭಿವೃದ್ಧಿ ನಿಗಮದ ಬಗ್ಗೆ ಯಾವ್ಯಾವ ರೀತಿ ಹಿಂದೆ ತೊಂದರೆ ಆಗಿತ್ತಂತೆ. ಈಗ ಹಿಂದೆ ಆಗಿರೋದನ್ನ ನಾವು ಮತ್ತೆ ಅದನ್ನ ಮರುಕಳಿಸ್ಕೊಂಡು ಹೋದರೆ ನಾವು ಅದನ್ನ ಸರಿಪಡ್ಸೋಕ್ಕಾಗಲ್ಲ. ಈಗಿರ್ತಕ್ಕಂಥದ್ದು ಈಗ ಹೊಸದಾಗಿ ನಮ್ಮ ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಬಂದಿದ್ದಾರೆ, ಈಗ ಆಂಜನಪ್ಪನವರು, ಅಂಜನ್ ಕುಮಾರ್ ಅವರು, ಅವ್ರು ಬಂದು ಇನ್ನೂ ಒಂದು 8 ದಿವಸ 10 ದಿವಸ ಆಗಿದೆ. ಅವ್ರು ಬಂದು ನನ್ನ ಹತ್ರ ಸುಮಾರು 2-3 ಬಾರಿ ಮಾತಾಡಿ, ನೋಡಿ ಸರ್ ಹಿಂದೆ ಏನಾಗ್ಬಿಟ್ಟೈತೆ, ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಇಲಾಖೆಯಲ್ಲಿ ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ತೊಂದರೆ ಆಗಲ್ಲ, ಅದನ್ನೆಲ್ಲ ನಾವು ಜವಾಬ್ದಾರಿ ತಗೊಂಡು ಮಾಡ್ತೀರಂತ ಅವ್ರ ಹತ್ರ ಎಲ್ಲ ಮಾತುಕತೆ ಮಾಡಿ ಏನಿವತ್ತು ನಮ್ಮ ಟರ್ಮ್ಕಿ ಟೆಂಡ್ರು ಇವತ್ತು ನಮ್ಮ ಕಂಟ್ರಾಕ್ಟ್ರು ಮುಂಡಾಜಣ 47 ಬೋರ್ವೆಲ್ಸ್ ಆಗಿದೆ. ಆ 47 ಬೋರಲ್ಲಿ ಇವತ್ತು ಸುಮಾರು 20 ಜನಕ್ಕೆ ಇವತ್ತು ಬೋರ್ವೆಲ್ ಕೊರೆದು ಅವರಿಗೆ ಇವತ್ತು ಅವಶ್ಯಕತೆ ಇರ್ತಕ್ಕಂಥ ಸಾಮಗ್ರಿಗಳು ಕೊಡ್ತಾ ಇದ್ದಾರೆ. ಮುಂದೆ ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ತಾವು ಇಲಾಖೆಯವರು ಸರ್ಕಾರದಿಂದ ಬರೋಂಥ ಯೋಜನೆಗಳು ನೇರವಾಗಿ ಜನಸಾಮಾನ್ಯರಿಗೆ ತಲುಪ್ತಕ್ಕಂಥ ಕೆಲಸ ಮಾಡಬೇಕಂತ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ, ಇವತ್ತು ನಮ್ಮ ಕಂಟ್ರಾಕ್ಟ್ರು ಸಂಬಂಧಪಟ್ಟಂಥ DM ಅವರು, ನಮ್ಮ ಫೀಲ್ಡ್ ಆಫೀಸರ್ ತಾವಿದ್ದೀರಿ, ಇನ್ನು 27 ಬೋರ್ವೆಲ್ಲು ನಮ್ಮ ಕ್ಷೇತ್ರದಲ್ಲಿ ಇವ್ರ ಟೆಂಡರ್ ಆಗಿರೋಂಥದ್ದು ಕೊರಿಬೇಕು. ಇವತ್ತು ದಿನಾಂಕ 15/2/25 15/3/25ರೊಳಗಡೆ ಸಂಪೂರ್ಣವಾಗಿ ಬೋರ್ವೆಲ್ ಕೊರೆಸಿ ಅವ್ರಿಗೇನು ವಿತರಣೆ ಮಾಡ್ಬೇಕು ಮಾಡೋಂಥ ಕೆಲಸ ತಾವು ಮಾಡ್ಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ನಿಗಮವು ಕಟ್ಟುನಿಟ್ಟಾಗಿ ಪಾಲಿಸು ಅಂತೇಳಿ ಈಗ ಈ ವೇದಿಕೆ ಮುಂದೆ ನಾನು ಹೇಳ್ತಾ ಇದ್ದೀನಿ. ಶಾಸಕರು ಏನು ಹೇಳಿದಾರೆ ಅದನ್ನು ಹೊಸದಾಗಿ ಬಂದಿದ್ದೀನಿ, ಸರ್ ಮಾಡ್ಕೊತೀನಿ. ಈಗಾಗಲೇ 2 ಸರ್ತಿ ಶಾಸಕರ ಜೊತೆ ಮಾತಾಡಿದ್ದೀನಿ. ಯಾವುದೇ ರೀತಿ ಹಿಂದೆ ಏನಾಗಿತ್ತೋ ಗೊತ್ತಿಲ್ಲ ಸರ್, ಮುಂದೆ ಆ ಥರ ಆಗೋದಿಲ್ಲ ಅಂತ ಒಂದು ವಿಶ್ವಾಸ ಅವ್ರ ಹತ್ರ ನಾನು ಗಳಿಸ್ಕೊಂಡಿದ್ದೀನಿ. ಅದೇ ವಿಶ್ವಾಸನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದೇ ವಿಶ್ವಾಸನ ನಮ್ಮ ನಿಗಮದಿಂದ ಮುಂದುವರಿಸ್ತೀವಿ. ವೇದಿಕೆ ಕಾರ್ಯಕ್ರಮ ಮುಕ್ತಾಯಗೊಳಿಸಿ ಪಂಪು ಮೋಟರ್ ವಿತರಣೆ ಕಾರ್ಯಕ್ರಮ ಇದೆ. ಫಲಾನುಭವಿಗಳು ತಮ್ಮ ತಮ್ಮ ಫಲಾನುಭವಿ ಪಂಪು ಮೋಟರ್ ಹತ್ರ ಹೋಗಿ ನಿಂತ್ಕೊಳ್ಳಿ.
ನೀವು ಸೈಡ್ ಬಂದ್ಬಿಡ್ರಿ.
ಬಂತೇನು ಸಮಯ ಕರೆಕ್ಟ್ ಬರ್ತಾ ಇಲ್ಲ.
ಬರ್ತೈತೆ ಬರ್ತದೆ.
ಎಲ್ಲರೂ ಇಟ್ಕೊಂಡು
ಹಂಗೆ ಅದು ನೀವು ಸೈಡ್ ಬಂದ್ಬಿಡ್ರಿ.
ಬಂತೇನು ಸಮಯ ಕರೆಕ್ಟ್ ಬರ್ತಾ ಇಲ್ಲ.
ಬರ್ತೈತೆ ಬರ್ತದೆ.
ಮುಂದಿನ ತಿಂಗಳು 27 ಕೊಡ್ತಾರೆ ಹೇಳವ್ರು.
ಒಂದು ಕರೆಕ್ಟ್ ತೆಗೆದ್ಬಿಟ್ರಿ ಚೆನ್ನಾಗಿ.
ನೀನ್ ನಗಿದ್ಯಾ ನೀನು? ಏನ್ ನನ್ಕೊಂದ್ ಕೆಲ್ಸ ಕೊಟ್ಟ ಅಂದ್ರೆ ಏನಮ್ಮ ಗೆಜ್ಗಾನಹಳ್ಳಿಯವರೆಲ್ಲಪ್ಪ
ನನ್ಗೆ ಗೊತ್ತಿಲ್ಲ.
ಅವರ ಸ್ವಲ್ಪ
ನೋಡೋಣ.
ಬೇರೆ ಕಡೆ ಎಲ್ಲ ಹಾಕಿದ್ದು ಅದಾಗಲ್ಲ.
ಏನು ಕೊಟ್ಟಿಲ್ಲ ನನಗೆ, ಏನು ಯೂಸ್ ಇಲ್ಲ.
ನಿಮ್ದು ಯಾವ್ದಪ್ಪ?
ಬೇಡ.
ಬೋರಿಂದ 21 ಪೈಪ್ ಬಂದಿದ್ದಾವೆ, 21 ಕಲರ್ ಬಂದಿದೆ, ನೋಡ್ಕೊಳ್ಳಿ ಕರೆಕ್ಟ್ ಇದೆಯಾ? ಪಂಪು ಮೋಟ್ರ್ ಬಂದಿದೆ, 12.5 20 ಪಂಪು ಮೋಟ್ರ್ ಬಂದಿದೆ, ಒಂದು ಪ್ಯಾನಲ್ ಬೋರ್ಡ್ ಬಂದಿದೆ, ಕೇಬಲ್ ನೋಡಿ, ಕೇಬಲ್ 290 ಮೀಟರ್ 3 ಮೀಟರ್ ಕೇಬಲ್ ಬಂದಿದೆ.
ಅದು ಕೇಬಲ್ ಅಂತ ఉందక్క?
ಎಲ್ಲ ಕರೆಕ್ಟಾಗಿ ಬಂದಿದೆಯಮ್ಮ?
కరెక్ట్గా ఉందా? మీ పేరు గోదప్ప చెప్పండి. ఈశ్వరమ్మ. ಊರು? ಆಯ್ತಪ್ಪ.
ಆಯ್ತು ಸರ್.
ನೆಕ್ಸ್ಟ್.
ಯಾವೂರಣ್ಣ? ಅಣ್ಣ ಇದೇ ಆಗಿಲ್ವಾ?
ಇರಿ ಮಹೇಶ್ ಅವರೇ, ನನ್ನ ಇದು GPS photo ಬೇರೆ. ಹಾಂ ಹೇಳಿ. ಆಯ್ತಾ ನಮ್ದು?
ಅಣ್ಣ ಹೆಸರು ಯಾವೂರಣ್ಣ?
ಒಂದಾಗಿದೆ.
ಅಣ್ಣ ನಿಮಗೆ 2 ಪೈಪು, 2 ಕಾಲರು, ನಿಮಗೆ ಮೋಟರ್ ಪಂಪ್ ಬಂದಿಲ್ಲ,
ಇದ್ರಲ್ಲಿ ನೋಡ್ಕೊಂಬಂದು ತಗೊಂತೀನಿ.
ಇದ್ರಾಗ ತಗೋಣ.
ಒಂದು ಪ್ಯಾನಲ್ ಬೋರ್ಡು, ಗೇಟ್ ವಾಲು ಎಲ್ಲರಿಗೂ
ಹೆಸರು ಟೈಪ್ ಮಾಡ್ಬೇಕಾ? ಬೇಡ ತಾನೆ?
ಏನ್ ಬೇಡ, ಹೆಸರೇನ್ ಬೇಡ.
ಬಂದಿದೆ.
ಹೋಗ್ರಿ ಹೋಗ್ರಿ ಹೋಗ್ರಿ, ಪಟ್ಟಂತ ಹೋಗ್ರಿ ಅಲ್ಲಿ.
ಕರೆಕ್ಟ್ ಇದೆಯಾ? ಖುಷಿ ಆಗಿದೆಯಾ?
ಪ್ರಕಾಶ್ ಇವರೇನಪ್ಪ? ಕನ್ಫರ್ಮ್ ಪ್ರಕಾಶ್ ಇವರೇನಾ?
ಹಾಂ ಸರ್, ಬರ್ಕೊಂಡು
ತಗೊಂಡಿ.
ಪ್ರಕಾಶ್ ಆಗಿರೋದಾ?
600 ತಾನೆ?
ಯಜಮಾನ್ರ ಹೆಸರು ಯಾವೂರು?
ಮೇಲೂರು ಮೇಲೂರು bore ಹಾಕಕ್ಕ first ಬರ್ತೀರಿ.
ಅಣ್ಣ ನಿಮಗೆ 15 HP motor, 30 ಪಂಪು, 3 ಪೈಪು, 3 ಕಾಲರು, ಪ್ಯಾನಲ್ ಬೋರ್ಡು, ಗೇಟು ಎಲ್ಲ ಬಂದಿದೆ.
ಮೇಲೂರ್ದು ಪಂಪು ಇದು ಮೆಟೀರಿಯಲ್ ನಮ್ದು ಫಸ್ಟ್ ಮೇಲೂರಿನಿಂದ ಹಾಕೊಂಡು ಹೋದ್ರು.
ಓಕೆ ಇದೆಯಾ? ಆಯ್ತಾ ಸರ್?
ಎಷ್ಟು ಅಡಿ ಹೋಗಿದೆ ಡೆಪ್ತ್ ಅದ್ರ ಮೇಲೆ?
ಕೇಸಿಂಗ್ ಎಷ್ಟು? 130.
ಅದನ್ನೇ ಹೇಳ್ದೆ, ಅದನ್ನೇ ಹೇಳ್ದೆ.
ಅದ್ರದ್ದು ಡೀಟೇಲ್ ಆಫೀಸಲ್ಲಿ ಕೊಟ್ಟು ಬಂದ್ರು ಒಂದು ಕಾಪಿ.
ಕೇಳ ಇನ್ನ ಕೇಳ
ಕರೆಕ್ಟ್ ಆಗಿ ಐತಣ್ಣ.
ಹಾಂ ಕೇಳಿ.
ಅಮ್ಮ ಹೆಸರು ಯಾವೂರಮ್ಮ? ಅಮ್ಮ ನಿಮಗೆ 15 HP motor, 30 pump, ಒಂದು UG cable, ಒಂದು ಬೆಂಡ್ ಬಂದಿದೆ. ಸರಿನಾ? ಕರೆಕ್ಟ್ ಇದೆಯಾ?
ಆಯ್ತು, ನಡಿಯೋಣ ನಡಿಯೋಣ.
ಗಲಾಟೆ.
ನಡಿಯೋಣ.